Kannada ಚಿತ್ರರಂಗದಲ್ಲಿ ಗೋಲ್ಡನ್ ಕ್ವೀನ್ ಎಂದೇ ಜನಪ್ರಿಯ ಪಡೆದ ನಟಿ ರಮ್ಯಾ. ಅಭಿ ಚಿತ್ರದ ಮೂಲಕ ರಮ್ಯಾ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಇವರ ನಿಜನಾಮವೇನು ಗೊತ್ತೇ? ರಮ್ಯಾ ಅವರ ನಿಜನಾಮ ದಿವ್ಯಾ ಸ್ಪಂದನ. ತಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ದಿವ್ಯಾ ಸ್ಪಂದನ ಹೆಸರನ್ನ ರಮ್ಯಾ ಸೇರಿಸಿದ್ದಾರೆ. ಚಿತ್ರರಂಗಕ್ಕೆ ಕಾಲಿಡುವ ಮುನ್ನ ದಿವ್ಯಾ ಸ್ಪಂದನಾಗೆ ರಮ್ಯಾ ಅಂತ ಹೆಸರು ಕೊಟ್ಟವರು ಪಾರ್ವತಮ್ಮ ರಾಜ್ಕುಮಾರ್. ರಮ್ಯಾ ಹೆಸರಿನ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ Divya Spandana back to back hit ಸಿನಿಮಾಗಳನ್ನ ನೀಡಿದರು. ರಮ್ಯಾ ಯಶಸ್ವಿ ನಟಿ ಎಂದೆನಿಸಿಕೊಂಡಿದ್ದರು. ಲಕ್ಕಿ ಸ್ಟಾರ್ ಅಂತಲೂ ರಮ್ಯಾ ಕರೆಸಿಕೊಂಡರು. ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆ ಎರಡರಲ್ಲಿಯೂ ಸುಧಾರಾಣಿ ಸಿಕ್ಕಾಪಟ್ಟೆ ಫೇಮಸ್. ಇವರ ನಿಜನಾಮ ಜಯಶ್ರೀ ಅನ್ನೋದು ನಿಮಗೆ ಗೊತ್ತಿತ್ತಾ? ಬಿಗ್ ಬಾಸ್ ಕನ್ನಡ 10 ಮೂಲಕ ಸಿಕ್ಕಾಪಟ್ಟೆ ಖ್ಯಾತಿ ಪಡೆದ ನಟಿ ಸಂಗೀತಾ ಶೃಂಗೇರಿ. ಇವರ ಬರ್ತ್ ನೇಮ್ ಶ್ರೀದೇವಿ. ಮುಂಗಾರು ಮಳೆ ಅಂತಹ ಸೂಪರ್ ಹಿಟ್ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟವರು ಸಂಜನಾ ಗಾಂಧಿ. ಇವರ ನಿಜನಾಮ ಪೂಜಾ ಗಾಂಧಿ. ಆನಂತರ ಮುಂದಿನ ಸಿನಿಮಾಗಳಲ್ಲಿ ತಮ್ಮ ಹೆಸರನ್ನೇ ಪೂಜಾ ಗಾಂಧಿ ಅಂತಲೇ ಬಳಕೆ ಮಾಡಿದರು. ಕಾಟೇರ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟವರು aradhanaram. ಕೋಟಿ ನಿರ್ಮಾಪಕ ರಾಮು ಮಾಲಾಶ್ರೀ ದಂಪತಿಯ ಪುತ್ರಿ aradhanaram. ಆರಾಧನಾ ಅವರ ಮೊದಲ ಹೆಸರು ಅನನ್ಯ. ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುವಾಗ ತಮ್ಮ ಹೆಸರನ್ನ ಆರಾಧನಾ ಎಂದು ಬದಲಾಯಿಸಿಕೊಂಡರು. ಕಾಟೇರ ಮೂಲಕ ಆರಾಧನಾಗೆ ಯಶಸ್ಸು ಸಿಕ್ಕಿದೆ. ಬಾಲನಟಿಯಾಗಿ ಚಿತ್ರರಂಗಕ್ಕೆ ಕಾಲಿಟ್ಟು ನಾಯಕಿಯಾಗಿ ಯಶಸ್ಸು ಪಡೆದವರು ಅಮೂಲ್ಯ. ಇವರ ನಿಜವಾದ ಹೆಸರು ಮೌಲ್ಯ. ಇನ್ನಷ್ಟು ಕನ್ನಡ ಧಾರಾವಾಹಿ, ಸಿನಿಮಾ ಹಾಗೂ ಇನ್ನಿತರ ನ್ಯೂಸ್ ಅಪ್ಡೇಟ್ಸ್ಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.